ಭಾರತ ಚುನಾವಣಾ ಆಯೋಗ ಬೂತ್ ಮಟ್ಟದ ಅಧಿಕಾರಿಗಳ ವಾರ್ಷಿಕ ಸಂಭಾವನೆಯನ್ನು ದುಪ್ಪಟ್ಟುಗೊಳಿಸಲು ನಿರ್ಧರಿಸಿದೆ. ಬೂತ್ ಮಟ್ಟದ ಅಧಿಕಾರಿಗಳ ಸಂಭಾವನೆಯನ್ನು ಕೊನೆಯ ಬಾರಿಗೆ ಎರಡು ಸಾವಿರದ ಹದಿನೈದರಲ್ಲಿ ಪರಿಷ್ಕರಿಸಲಾಗಿತ್ತು. ಈಗ ಅದನ್ನು ಆರು ಸಾವಿರದಿಂದ ಹನ್ನೆರಡು ಸಾವಿರಕ್ಕೆ ಹೆಚ್ಚಿಸಲಾಗಿದೆ. ಇದಲ್ಲದೆ ಮತದಾರರ ಪಟ್ಟಿಗಳ ಪರಿಷ್ಕರಣೆಯಲ್ಲಿ ತೊಡಗಿರುವ ಬೂತ್ ಮಟ್ಟದ ಅಧಿಕಾರಿಗಳ ಸೂಪರ್ವೈಸರ್ಗಳ ಸಂಭಾವನೆಯನ್ನು ಸಹ ಹೆಚ್ಚಿಸಲಾಗಿದೆ. ಈ ಮೊದಲು ಹನ್ನೆರಡು ಸಾವಿರ ಇದ್ದ ಇವರ ಸಂಭಾವನೆಯನ್ನು ಈಗ ಹದಿನೆಂಟು ಸಾವಿರಕ್ಕೆ ಹೆಚ್ಚಿಸಲಾಗಿದೆ. ಇದೇ ಮೊದಲ ಬಾರಿಗೆ ಚುನಾವಣಾ ನೋಂದಣಿ ಅಧಿಕಾರಿಗಳು ಮತ್ತು ಸಹಾಯಕ ಚುನಾವಣಾ ನೋಂದಣಿ ಅಧಿಕಾರಿಗಳಿಗೆ ಸಹ ಗೌರವಧನ ನೀಡಲು ಆಯೋಗ ನಿರ್ಧರಿಸಿದೆ. ಇಆರ್ಒಗಳಿಗೆ ಮೂವತ್ತರಿಂದ ಮತ್ತು ಎಇಆರ್ಒಗಳಿಗೆ ಇಪ್ಪತ್ತೈದು ಗೌರವಧನ ನೀಡಲಾಗುವುದು. ಶುದ್ಧ ಮತದಾರರ ಪಟ್ಟಿಯ ಪ್ರಜಾಪ್ರಭುತ್ವ ಅಡಿಪಾಯ. ಇಆರ್ಒ, ಎಇಆರ್ಒ, ಬಿಎಲ್ಒ, ಸೂಪರ್ವೈಸರ್ ಹಾಗೂ ಬಿಎಲ್ಒಗಳನ್ನೊಳಗೊಂಡ ಮತದಾರರ ಪಟ್ಟಿ ಯಂತ್ರವು ನಿಷ್ಪಕ್ಷಪಾತ ಮತ್ತು ಪಾರದರ್ಶಕ ಮತದಾರರ ಪಟ್ಟಿ ಸಿದ್ಧಪಡಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತದೆ ಎಂದು ಆಯೋಗ ಹೇಳಿದೆ.